ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು Bengaluru ಇನಲ್ಲಿ 5 ಅಂತಸ್ತಿನ ಕಟ್ಟಡ ವಾಲಿದೆ. ಪಕ್ಕದ ಮನೆಯತ್ತ ಹೊಸ ಬಿಲ್ಡಿಂಗ್ ವಾಲಿರೋದು. Bengaluru ಇನಲ್ಲಿ 5 ಅಂತಸ್ತಿನ ಕಟ್ಟಡ ಇದು. 750 ಚದರ ಅಡಿ ಜಾಗದಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಯಾವುದೇ ನಿಯಮಗಳನ್ನ ಅಲ್ಲಿ ಪಾಲಿಸಿಲ್ಲ. ನಿಯಮ ಗಾಳಿಗೆ ತೂರಿ 5 ಅಂತಸ್ತಿನ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿತ್ತು. Koramangala ದ Venkatapura ದಲ್ಲಿ ಒಂದು ಆತಂಕ ಎದುರಾಗಿದೆ. Koramangala ದ 1ನೇ ಬ್ಲಾಕ್ನ Venkatapura ಆ ಭಾಗದಲ್ಲಿ ಈಗ ಈ ಮನೆಯನ್ನೋ ನಿರ್ಮಾಣ ಆಗಿದೆ. ಆದ್ರೆ ಅಕ್ಕಪಕ್ಕದ ನಿವಾಸಿಗಳು ಆತಂಕಕ್ಕೀಡಾಗಿದ್ದಾರೆ. ನಿಯಮ ಮೀರಿ ಕಟ್ಟಡ ಕಟ್ಟಿದ್ರಿಂದ ಬಹಳ ದೊಡ್ಡ ಮಟ್ಟದ ಎಡವಟ್ಟಾಗಿದೆ. ಹೀಗಾಗಿ ಏನಿ ಕಟ್ಟಡ ವಾಲಿದೆ ಅದನ್ನ JCB ಮುಖಾಂತರವಾಗಿ ತೆರವು ಮಾಡುವಂತಹ ಸಿದ್ಧತೆಗಳಾಗ್ತಾ ಇದೆ. ಸ್ಥಳದಲ್ಲಿ ಸದ್ಯ ಮಡಿವಾಳ ಠಾಣಾ ಪೊಲೀಸರು ಕೂಡ ಠಿಕಾಣಿ ಹೂಡಿದ್ದಾರೆ. ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ನರಸಿಂಹ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ. ಬನ್ನಿ ನೋಡೋಣ.
Bengaluru ಇನಲ್ಲಿ ಅನಧಿಕೃತ ಕಟ್ಟಡಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಈ ರೀತಿಯಾಗಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿ ಜನಸಾಮಾನ್ಯರು, ಅಮಾಯಕರು ಜೀವವನ್ನ ಕಳೆದುಕೊಳ್ತಾ ಇದ್ದಾರೆ. ಸೊ ಇಷ್ಟಾದ್ರೂ ಕೂಡ ಅಧಿಕಾರಿಗಳು, ಗ್ರೇಟರ್ Bengaluru ಅಧಿಕಾರಿಗಳು ಅಥವಾ ಸ್ಥಳೀಯ ಪಾಲಿಕೆ ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ. ಇನ್ನೂ ಕೂಡ ರಾಜಾರೋಷವಾಗಿ ನಗರದಲ್ಲಿ ಅನಧಿಕೃತವಾಗಿ ಏನು ನಕ್ಷೆ ಒಂದು ಮಂಜೂರಾತಿ ಇದನ್ನ ಉಲ್ಲಂಘನೆ ಮಾಡಿ ಅಪಾಯಕಾರಿಯಾಗಿ ಕಟ್ಟಡಗಳ ನಿರ್ಮಾಣ ಆಗ್ತಾನೆ ಇದೆ. ಸದ್ಯಕ್ಕೆ Bengaluru ಇನ ಮತ್ತೊಂದು ಕಡೆ ಈ ರೀತಿ ಅಪಾಯಕಾರಿ ಕಟ್ಟಡ ಕಂಡು ಬರ್ತಾ ಇದೆ. ನಗರದ BTM layout ವಿಧಾನಸಭಾ ಕ್ಷೇತ್ರ Koramangala ಫಸ್ಟ್ ಬ್ಲಾಕ್ Venkatapura ದಲ್ಲಿ ನಾನಿದ್ದೀನಿ. ನೋಡ್ತಾ ಇದ್ದೀರಾ Venkatapura ದಲ್ಲಿ ಇರ್ತಕ್ಕಂಥ ಒಂದು ಸ್ಥಿತಿ, ಈ ಒಂದು ಕಟ್ಟಡ ನೋಡ್ತಾ ಇದ್ದೀರಾ. ನೆಲಮಹಡಿಯನ್ನು ಸೇರಿ ಒಟ್ಟು 5 ಮಹಡಿಗಳು ಒಂದು ಕಟ್ಟಡದಲ್ಲಿ ತಲೆ ಎತ್ತಿರ್ತಕ್ಕಂಥದ್ದು ಎಷ್ಟು ಅಪಾಯಕಾರಿಯಾಗಿ ಕಾಣಿಸ್ತಾ ಇದೆ ಅಂತ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕೂಡ ಈ ರೀತಿ ಕಟ್ಟೋದಕ್ಕೂ ಸಾಧ್ಯನಾ? ಸೊ ಇಂಥ ಒಂದು ಪ್ರದೇಶದಲ್ಲಿ ಈ ರೀತಿ ಕಟ್ಟೋದು ಕೂಡ ಸಾಧ್ಯ ಇದೆ ಅಂತಕ್ಕಂಥದ್ದು ಈಗ ಇಲ್ಲಿ ಜನಸಾಮಾನ್ಯರನ್ನ ಅಚ್ಚರಿಗೆ ಒಳಪಡ್ತಾ ನೀವು ನೋಡ್ತಾ ಇದ್ದೀರಾ. ನೋಡಿ ಯಾವ ರೀತಿಯಾಗಿ ಅವೈಜ್ಞಾನಿಕವಾಗಿ ಆ ಕಟ್ಟಡವನ್ನ ಕಟ್ಟಿದ್ದಾರೆ ಅಂತಕ್ಕಂಥದ್ದು ಈಗಲೇ ಗೊತ್ತಾಗ್ತಾ ಇದೆ. ಇನ್ನೂ ಕೂಡ ಈ ಒಂದು ಮನೆಯ ಗೃಹ ಪ್ರವೇಶ ಕೂಡ ಆಗಿಲ್ಲ. ಆಗ್ಲೇ ಈ ಒಂದು ಕಟ್ಟಡದಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಏನಿದೆ ಒಂದು ಪಾಯ ಹಾಕಿದ್ದಾರೆ, ಬುನಾದಿ ಹಾಕಿದ್ದಾರೆ, ಅಲ್ಲೂ ಕೂಡ ಈಗಾಗಲೇ ಬಿರುಕು ಕಾಣಿಸ್ತಕ್ಕಂಥದ್ದು. ಅಂದ್ರೆ ತಡೀತಾ ಇಲ್ಲ ಇಷ್ಟು ಸಾಮರ್ಥ್ಯವಾಗಿ, ಅಂದ್ರೆ ಇಷ್ಟು ಎತ್ತರವಾಗಿ ಕಟ್ಟಿರ್ತಕ್ಕಂಥದ್ದು, ಇಷ್ಟು ಫ್ಲೋರ್ಗಳು ಕಟ್ಟಿರ್ತಕ್ಕಂಥದ್ದು ಈ ಒಂದು ಪಾಯ ತಡೀತಾ ಇಲ್ಲ. ಈಗಾಗ್ಲೇ ಅದು ಗೊತ್ತಾಗ್ತದೆ. ಇಷ್ಟಾದ್ರೂ ಕೂಡ ಬಿಲ್ಡಿಂಗ್ ಅನ್ನ ಈ ರೀತಿಯಾಗಿ ಕಟ್ಟಿದ್ದಾರೆ. ಈಗ ಈ ಒಂದು ಕಟ್ಟಡ ಇನ್ನ ಉಳಿಯಲ್ಲ, ಇದು ಬಿದ್ದೋಗುತ್ತೆ ಅಂತಕ್ಕಂಥದ್ದು ಖಚಿತ ಆದ್ಮೇಲೆ ಈ ಒಂದು ಕಟ್ಟಡವನ್ನ ಈಗ ಡೆಮಾಲಿಷ್ ಮಾಡೋದಕ್ಕೆ ಮುಂದಾಗ್ತಾ ನೋಡ್ತಾ ಇದ್ದಾರೆ. ಈಗಾಗಲೇ ಕೂಡ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ, ಕಾಮಗಾರಿ ನಡೀತಾನೆ ಇದೆ, ಇದೆಲ್ಲ ಮಾಡ್ತಾನೆ ಇದ್ದಾರೆ. ಸೊ ಅಂದ್ರೆ ಈ ಒಂದು ಮಾಲೀಕರು ಏನಿದ್ದಾರೆ ಅವರಿಗೆ ಒಂಚೂರು ಕಿಂಚಿತ್ತು ಕೂಡ ಕಾನೂನಿನ ಅರಿವಿಲ್ವಾ ಅಥವಾ ನಿಯಮಗಳನ್ನ ಗಾಳಿಗೆ ತೂರಿ ಈ ತರ ಒಂದು ಕಟ್ಟಡಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಕ್ಕಪಕ್ಕದ ಕಟ್ಟಡಗಳಿಗೆ ಏನಾಗುತ್ತೆ, ಈ ಒಂದು ಕಟ್ಟಡಕ್ಕೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇದಿರ್ತಕ್ಕಂಥ ಜನರ ಕತೆ ಏನು, ಈ ರೀತಿ ಕಟ್ಬೋದಾ? ನಿಜಕ್ಕೂ ಕೂಡ ಅದು ಅಚ್ಚರಿಗೆ ಒಳಪಡಿಸುತ್ತೆ. ಈ ರೀತಿಯಾಗಿ ಕಟ್ಟಿದ್ದಾರೆ ಬಿಲ್ಡಿಂಗ್ ನ, ಇನ್ನೂ ಕೂಡ ಗೃಹ ಪ್ರವೇಶ ಕೂಡ ಆಗಿಲ್ಲ.
ಈಗ ಅದನ್ನ ತೆರವು ಮಾಡ್ತಕ್ಕಂಥ ಕೆಲಸಕ್ಕೆ ಸ್ವತಃ ಮಾಲೀಕರೇ ಮುಂದಾಗ್ತಾ ಇದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸೊ ಈ ರೀತಿಯಾಗಿ ಕಟ್ಟಡವನ್ನ ಶುರು ಮಾಡಿದಾಗ್ಲೇ ಅಥವಾ ಈ ರೀತಿ ತಲೆ ಎತ್ತಿದಾಗ್ಲೇ ಅವರಿಗೆ ನೋಟಿಸ್ ಕೊಟ್ಟು ಡೆಮಾಲಿಷ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು, ಬಿಸಿ ಮುಟ್ತಕ್ಕಂಥ ಕೆಲಸ ಮಾಡಿತ್ತು. ಆದ್ರೆ ಅವರು ಮಾಡ್ಲಿಲ್ಲ. ಹೀಗಾಗಿ ಅವರು ರಾಜಾರೋಷವಾಗಿ ಈ ರೀತಿಯಾಗಿ ಕಟ್ಟಡಗಳನ್ನ ಕಟ್ಕೊಂಡಿದ್ದಾರೆ. ಅಂದ್ರೆ ಅವರು ಒಂದು ಕಾನೂನು ಅಥವಾ ನಿಯಮಗಳು ಏನ್ ಹೇಳುತ್ತೆ ಅನ್ನೋದರ ಪರಿವೇ ಇಲ್ಲ. ಆದ್ರೆ ಇದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು, ಅನಾಹುತಗಳೇನು ಅನ್ನೋದ್ರ ಬಗ್ಗೆ ಅವರು ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ. ಇನ್ನಾದ್ರೂ ಕೂಡ ಸ್ಥಳಕ್ಕೆ ಅಧಿಕಾರಿಗಳು ಬರಬೇಕು. ಈ ಒಂದು ಪ್ರದೇಶದಲ್ಲಿ ಎಲ್ಲೆಲ್ಲಿ ಈ ರೀತಿಯಾಗಿ ಅನಧಿಕೃತವಾಗಿ ಏನು ಪರ್ಮಿಷನ್ ಇಲ್ಲದೆ ಅಪಾಯಕಾರಿಯಾಗಿ ಕಟ್ಟಡಗಳನ್ನ ಕಟ್ಟಿದ್ದಾರೆ, ಅವೆಲ್ಲವನ್ನೂ ಕೂಡ ಡೆಮಾಲಿಷ್ ಮಾಡಬೇಕು. ಇಲ್ಲವಾದ ನಿಟ್ಟಿನಲ್ಲಿ ಈ ಒಂದು ಪ್ರದೇಶಗಳು ಅಕ್ಷರಶಃ ಜನಸಾಮಾನ್ಯರಿಗೆ, ಇಲ್ಲಿರ್ತ ನಿವಾಸಿಗಳಿಗೆ ಅಪಾಯ ಎದುರಾಗೋದಂತೂ ಕಟ್ಟಿಟ್ಟ ಬುತ್ತಿಯಾಗಿದೆ. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru.
ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ, ಎಷ್ಟು ಅಪಾಯಕಾರಿಯಾಗಿ ಕಂಡು ಬರ್ತಾ ಇದೆ ಆ ಕಟ್ಟಡ ಅಂತ. Koramangala ದ Venkatapura ದಲ್ಲಿ 5 ಅಂತಸ್ತಿನ ಕಟ್ಟಡ, ಹೊಸದಾಗಿ ಈಗಷ್ಟೇ ನಿರ್ಮಾಣ ಆಗಿರುವಂತಹ ಕಟ್ಟಡ ಅದು. ಆದ್ರೆ ಈಗಲೇ ಬಿರುಕು ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ಒಂದು ಮನೆ ಕಟ್ಟಬೇಕು ಅಥವಾ ಬಿಲ್ಡಿಂಗ್ ಅನ್ನ ಕಟ್ಟಬೇಕು ಅಂತ ಅಂದ್ರೆ ಅದಕ್ಕೆ ಆದಂತಹ ನಿಯಮಗಳಿದೆ.
ಕಟ್ಟಿದ್ದಾರೆ.
ಆ ಒಂದು ಪ್ರದೇಶದಲ್ಲಿ ಎಷ್ಟು ಫ್ಲೋರ್ಗಳನ್ನ ಕಟ್ಟಬಹುದು, ಅದಕ್ಕೆ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಈ ಕಟ್ಟಡದ ಮಾಲೀಕರು ಯಾವುದನ್ನು ಕೂಡ ತಗೊಂಡಿಲ್ಲ, ಎಲ್ಲಾ ನಿಯಮ ಮೀರಿ ಕಟ್ಟಿದ್ದಾಗಿದೆ. ಆದ್ರೆ ಈಗ ಕಟ್ಟಡದ ಕೆಳಭಾಗದಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಯಾವ ಸಂದರ್ಭದಲ್ಲಿ ಕಟ್ಟಡ ಬೀಳುತ್ತೋ ಅನ್ನುವಂತಹ ಭಯ ಸುತ್ತಮುತ್ತ ಅಕ್ಕಪಕ್ಕದ ಜನರನ್ನ ಕಾಡ್ತಾ ಇದೆ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.